Yalahanka ಜನತೆಗೆ ನಮಸ್ಕರಿಸುತ್ತಾ, ಇದೇನಿದು ತೊಂದರೆ ಆಗಿತ್ತು, ಈ ಹಿಂದೆ ನಾವು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ರಿ, ಇಲ್ಲಿ ನಾವು ಈ ಒಂದನೇ ವಾರ್ಡ್ ಭಾಗದಲ್ಲಿ ನಾವು ಒಕ್ಕಲಿಗರ ಜನಾಂಗದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ನಾವು ಕೆಂಪೇಗೌಡರು ಹೆಸರನ್ನು ತೆಗೆಯೋಷ್ಟು ಮೂರ್ಖರಂತೂ ಅಲ್ಲ. ಅದೇ ಥರ ಈ ಭಾಗದಲ್ಲಿ 20,000 ಜನ ಅವರೇ. ಈ 20,000 ಜನ ನೇಕಾರರಿಗೆ ಕಳಶ ಬಂದು ಆ ತಾಯಿ ಬಂದು ನಮ್ಮ ಚೌಡೇಶ್ವರಮ್ಮನು, ಆ ಯಮ್ಮನ ಆಜ್ಞೆ ಇಲ್ದಿದ್ದು ಇಲ್ಲಿರೋ ಜನ ಏನಕ್ಕೂ ಕದ್ಲಲ್ಲ. ಆದರೆ ಈ ರಾಜಕೀಯ ಮಾಡೋ ವಿಷಯದಿಂದ ಯಾವುದೋ ಒಂದು ಚೂರು ಸಿಕ್ತು ಅಂದ್ಬಿಟ್ಟು ಅದರಲ್ಲಿ ಸ್ಟ್ರೈಕ್ ಮಾಡೋ ಅಂಥದ್ದು, Congress ಅವರೇ ಮಾಡಿಸಿರೋ, ನಾವೇನಕ್ಕೆ ಸ್ವಾಮಿ ಮಾಡೋಣ? ನಮಗೆ ತಿಳುವಳಿಕೆ ಇಲ್ವಾ? ಜನ ಏನು ಪ್ರಶ್ನೆ ಮಾಡ್ತಾರೆ ದಾರಿಲಿ ಹೋಗ್ತಾ ಇದ್ರೆ ಒಂದು ಪ್ರೆಸ್ ಮುಂದೆ ಮಾತಾಡೋದು ಏನೋ ಒಂದು ಮಾತಾಡೋದು 2 ನಿಮಿಷದ ಕೆಲಸ. ಬೆಳಗ್ಗೆಯಿಂದ ಸಾಯಂಕಾಲ ನಾವು ಊರೊಳಗಡೆ ಓಡಾಡೋ ಅಂಥ ಜನ ನಮ್ಗೇನು ಪ್ರಶ್ನೆ ಮಾಡ್ತಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ನಮಗಿದೆ. ಅದರಿಂದ ನಾವೇನು ಮಾಡಬೇಕು, ನಮ್ಮ ಕೆಲಸ ನಾವು ಚಾಚು ತಪ್ಪದೆ ಮಾಡಿದ್ದೀರಿ. ಅದೇ ಥರ ನಮ್ಮ ಓಲ್ಡ್ ಟೌನ್ ಭಾಗದಲ್ಲಿ ಎಲ್ಲ ಜಾತಿ ಜನಾಂಗದವ್ರು ಇದ್ದಾರೆ. ಇದೊಂದು ಚೆನ್ನಾಗಿ ತಲೆಯಲ್ಲಿ ಇಟ್ಕೊಬೇಕು. ಎಲ್ಲ ಜಾತಿ ಜನಾಂಗದವರು ಅವರು ಮೊಮೆಂಟಮ್ ಕೊಟ್ಟರು, ಅವರು ಲೆಟ್ರ್ಗಳು ಕೊಟ್ಟರು. ಆ ಲೆಟ್ರ್ ಮುಖಾಂತರ ನಾವು ಹೋಗಿ ನಾನೇ ಮಾಡಿಸ್ದೆ ನೀನೇ ಮಾಡಿಸ್ದೆ ಅನ್ನೋದಲ್ಲ. ಇಲ್ಲೇನು ನಮ್ಮವ್ರು ಮಾಡಿಸಿದ್ರು, ಅವ್ರು ಮಾಡಿಸಿದ್ರು, ಇವ್ರು ಮಾಡಿಸಿದ್ರಲ್ಲ. ಇಷ್ಟು ಪೇಪರ್ಗಳು ಕೊಟ್ಟಿದ್ದೀರಿ, ಇಷ್ಟು ಲೆಟ್ರೇಟ್ಗಳು ಕೊಟ್ಟಿದ್ದೀರಿ, ಸಾರಿ, ಇಷ್ಟು ಲೆಟ್ರೇಟು, ಇಷ್ಟು ಲೆಟ್ರ್ ಎಲ್ಲ ಜಾತಿ ಜನಾಂಗದವ್ರು ಕೊಟ್ಟಿದ್ದಾರೆ. ಒಂದಕ್ಕೆ ಎಲ್ಲ ಸೀಮಿತ ಆಗಿಲ್ಲ ಇಲ್ಲಿ. ಎಲ್ಲ ಜಾತಿ ಜನಾಂಗದವರು ಅವ್ರವ್ರ ಹತ್ರಕ್ಕೆ ಹೋಗಿ ನಾವು ಈ ಥರ ಪ್ರಾಬ್ಲಮ್ ಆಗಿದೆ, ಈ ಥರ ಎಲ್ಲ ಚೇಂಜ್ ಮಾಡಬೇಕು ಅಂತ ಕೇಳಿದಾಗ ಅವರು, ಏ ಫಸ್ಟ್ ಮಾಡ್ರಪ್ಪ, ಇದು ಹಳೆ ಹೆಸರು, ಈ ಹೆಸರು ಇರಲೇಬೇಕು, Yalahanka ದಿಂದ ಬೆಂಗಳೂರು, ಬೆಂಗಳೂರಿಂದ Yalahanka ಅಲ್ಲ ಅಂತ ಒಂದು ಮಾತೇಳಿ ನಮಗೆಲ್ಲ ಶಕ್ತಿ ತುಂಬಿ ಕಳ್ಸಿದ್ರು. ಅದೇ ರೀತಿ ನಾವು ಅಲ್ಲೋದಾಗ ನಮಗೂ ನಮ್ಮ ಪಕ್ಷದ ಹಿರಿಯರು ನಮಗೆ ಸ್ಪಂದಿಸಿದ್ರು. ಇದು ಏನೋ ಮಿಸ್ಟೇಕ್ ಆಗೈತೆ, ಇದೇ ಥರ ಈ ಮಿಸ್ಟೇಕ್ ಬರೀ Yalahanka ನಿಮ್ದೊಂದೇ ಮಿಸ್ಟೇಕ್ ಆಗಿಲ್ಲಪ್ಪ, ನಿಮ್ಮ Yalahanka ದವ್ರಲ್ಲಿ BJP ಅವ್ರು ಮಾತಾಡ್ತಾ ಇರೋ ಥರ Yalahanka ದಲ್ಲಿ ಮಾತ್ರ ಮಿಸ್ಟೇಕ್ ಆಗಿಲ್ಲ, 9 ವಾರ್ಡ್ ಮಿಸ್ಟೇಕ್ ಆಗಿದೆ. 9 ವಾರ್ಡ್ದು ಸರಿಪಡಿಸ್ಬೇಕು. ನಮ್ಮ ಉತ್ತರ ಭಾಗದ್ದು 9 ವಾರ್ಡ್ದು ಸರಿಪಡಿಸ್ಬೇಕು, 9 ವಾರ್ಡ್ ಸರಿಪಡಿಸ್ತೀರಿ. ಅದೇ ಥರ ಏನು 5 GB ಆಗಿದೆ, ಸುಮಾರು ತಪ್ಪುಗಳಾಗಿದೆ. ನಿಮ್ಮ Yalahanka ದೊಂದೇ ಕೆಂಪೇಗೌಡರು ತೆಗ್ದಿಲ್ಲ, ಚೌಡೇಶ್ವರಮ್ಮನ್ ತೆಗ್ದಿಲ್ಲ, ಇನ್ನೊಂದು ಮತ್ತೊಂದು ನಾವು ತಪ್ಪು ಮಾಡಿಲ್ಲ. ಇಲ್ಲಿ ಎಲ್ಲ ಸೇರಿ ಆಗಿದೆ. ಅದು ಒಂದೊಂದು ಹಂತದಲ್ಲಿ ರೆಡಿ ಆಗ್ತಾ ಬರುತ್ತೆ. ನಿಮ್ದು ಈ ಸತಿ ಕ್ಲಿಯರ್ ಆಗುತ್ತೆ, ಲಾಸ್ಟ್ ಗೆಜೆಟ್ ಇದು ಮುಗಿಯುತ್ತೆ, ಈ ಸತಿ ನಿಮ್ಗೆ ಕ್ಲಿಯರ್ ಮಾಡ್ಕೊಡ್ತೀರಿ ಏನ್ಬಿಟ್ಟು ನಾವಾಗಲಿ, ಕಾರ್ಪೊರೇಟರ್ ಆಗಲಿ, ನಮ್ಮ keshava Rajanna ಅವ್ರಾಗಲಿ, ನಮ್ಮ ಶ್ರೀಧರ್ ಅಣ್ಣು, ಆಮೇಲೆ ನಮ್ಮ ಕಾಂತರಾಜ್ ಅಣ್ಣು, ನಾವೆಲ್ಲ ಸೇರಿ ಯಾರ್ಯಾರು ಈ ಭಾಗದ ನಾಯಕರಿದಾರೋ ಎಲ್ಲರೂ ಸೇರಿ ಹೋಗಿ ನಾವು ಖುದ್ದ ಕುತ್ಕೊಂಡು ಮಾತಾಡಿದ್ಮೇಲೆ ನಮಗೆ ಭರವಸೆ ಕೊಟ್ಮೇಲೆ ನಮಗೆ ಧೈರ್ಯ ಬಂತು. ಇದಾದ್ಮೇಲೆ ನಾವೊಂದು ಜನಗಳಿಗೆ ತಿಳಿಸೋಣ, ಒಂದು ಪ್ರೆಸ್ ಮೀಟ್ ಮಾಡೋಣ, ಒಂದು ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಈ ಪ್ರೋಗ್ರಾಮ್ನ ಆಯೋಜಿಸ್ಕೊಂಡು ದೇವರು ಅಲ್ಲಿ ನಮ್ಮ 1ನೇ ವಾರ್ಡಲ್ಲಿ ಪ್ಲೇಕಮ್ಮನ ದೇವಸ್ಥಾನದಲ್ಲಿ ಅಲ್ಲಿ ಪೂಜೆ ಸಲ್ಲಿಸಿ, 2ನೇ ವಾರ್ಡ್ ಭಾಗದಲ್ಲಿ ಚೌಡೇಶ್ವರಮ್ಮಂಗೆ ಪೂಜೆ ಸಲ್ಲಿಸಿ ಈಗ ಇದೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ. ಇದಕ್ಕೆ ಎಲ್ಲ ಸಹಕಾರ ಕೊಟ್ಟಂತ ಎಲ್ಲ ಜನತೆಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.